ಫ್ರೆಂಡ್ಸ್, ನಿಮ್ಮ ಫೋನ್ನ ಬ್ಯಾಟ್ರಿ ಬೇಗನೆ ಖಾಲಿ ಆಗ್ತಿದೆಯಾ? ಫುಲ್ ಚಾರ್ಜ್ ಮಾಡಿದರೆ 3-4 ಗಂಟೆಯಲ್ಲಿ ಖಾಲಿ ಆಗ್ತಿದೆಯಾ? ಹಾಗಾದರೆ ಈ ವಿಡಿಯೋ ನೋಡಲೇಬೇಕು. ಇದರಲ್ಲಿ ನಿಮಗೆ ಒಂದು ಸೆಟ್ಟಿಂಗ್ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಸೆಟ್ಟಿಂಗನ್ನು ನೀವು ಒಮ್ಮೆ ಮಾಡಿದರೆ ಸಾಕು, ನಂತರ ನಿಮ್ಮ ಬ್ಯಾಟ್ರಿ ಡಬಲ್ ಆಗುತ್ತೆ. ಸೊ 12 ಗಂಟೆ 24 ಗಂಟೆ ತನಕ ಬರುತ್ತೆ. ಕೆಲವೊಂದು ಮೊಬೈಲಲ್ಲಿ 36 ಗಂಟೆ ತನಕ ಬರುತ್ತೆ. ಹಾಗಾದರೆ ಈ ಸೆಟ್ಟಿಂಗ್ ಅದನ್ನು ತಿಳಿಸ್ಕೊಡ್ತೀನಿ. ಸೊ ಇತ್ತೀಚಿನ ದಿನದಲ್ಲಿ ಎಲ್ಲರ ಮೊಬೈಲಲ್ಲಿ ಬ್ಯಾಟ್ರಿ ಇಶ್ಯೂ ಬರ್ತಿದೆ. ಸೊ ಅದು ಏನಕ್ಕೆ ಬರ್ತದೆ ನಿಮಗೆ ತಿಳಿಸ್ಕೊಡ್ತೀನಿ. ಒಂದು ಸೆಟ್ಟಿಂಗ್ ನೀವು ಎನೇಬಲ್ ಮಾಡಿದ್ರೆ ಸಾಕು, ಎಲ್ಲ ಕಂಪನಿ ಫೋನಲ್ಲಿ ಇದು ಸಪೋರ್ಟ್ ಆಗುತ್ತೆ. ಎಲ್ಲ ಕಂಪನಿ ಫೋನಲ್ಲಿ ಈ ಸೆಟ್ಟಿಂಗ್ ಸಿಗುತ್ತೆ. ಇದನ್ನು ಎನೇಬಲ್ ಮಾಡಿದ್ರೆ ಸಾಕು, ನಿಮ್ಮ ಮೊಬೈಲ್ನ ಬ್ಯಾಟ್ರಿ ಡಬಲ್ ಆಗುತ್ತೆ. ಹಾಗಾದರೆ ಆ ಸೆಟ್ಟಿಂಗ್ ಯಾವುದು, ಯಾವ ರೀತಿ ಮಾಡಬೇಕು ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರು ಕೊನೆ ತನಕ ನೋಡಿ. ಗೈಸ್, ಮೊದಲದಾಗಿ ನೀವು ಮಾಡಬೇಕಾಗಿರೋದು ನಿಮ್ಮ ಫೋನ್ ಯಾವುದೇ ಇರ್ಬೋದು, ನೀವು ಮೊದಲದಾಗಿ ಇಲ್ಲಿ ಸೆಟ್ಟಿಂಗ್ ಹೋಗಬೇಕಾಗುತ್ತೆ. ಸೊ ಇಲ್ಲಿ ಅಪ್ಲಿಕೇಶನ್ ಲಿಸ್ಟಲ್ಲಿ ಸಿಂಪಲಾಗಿ ಇಲ್ಲಿ ಸೆಟ್ಟಿಂಗ್ ಅಂತ ಸರ್ಚ್ ಮಾಡ್ಕೊಳ್ಳಿ. ಇವಾಗ ನಿಮ್ಮದು ಮೇನ್ ಸೆಟ್ಟಿಂಗ್ ಬರುತ್ತೆ. ಯಾವುದೇ ಸೆಟ್ಟಿಂಗ್ ಮಾಡಬೇಕಾದ್ರೆ ನಿಮಗೆ ಇದೇ ಸೆಟ್ಟಿಂಗ್ ಹೋಗಬೇಕಾಗುತ್ತೆ. ಮೇನ್ ಸೆಟ್ಟಿಂಗ್ ಹೋದ ನಂತರ ನೆಕ್ಸ್ಟ್ ನಿಮಗೆ ಇಲ್ಲಿ ಸ್ವಲ್ಪ ಸ್ಕ್ರಾಲ್ ಡೌನ್ ಮಾಡಬೇಕಾಗುತ್ತೆ. ಸ್ಕ್ರಾಲ್ ಡೌನ್ ಮಾಡಿದಾಗ ಇಲ್ಲಿ ನೋಡ್ಬೋದು, ಇಲ್ಲಿ ನಿಮಗೆ ಅಡಿಷ್ನಲ್ ಸೆಟ್ಟಿಂಗ್ ಅಂತ ಬರುತ್ತೆ. ನೋಡ್ಬೋದು, ಅಡಿಷ್ನಲ್ ಸೆಟ್ಟಿಂಗು ಕೆಲವೊಂದು ಫೋನಲ್ಲಿ ಬೇರೆ ಇರುತ್ತೆ, ಕೆಲವೊಂದು ಫೋನಲ್ಲಿ ಸಿಸ್ಟಮ್ ಸೆಟ್ಟಿಂಗ್ ಅಂತ ಇರುತ್ತೆ, ಇನ್ನು ಕೆಲವೊಂದು ಫೋನಲ್ಲಿ ಅಡ್ವಾನ್ಸ್ ಸೆಟ್ಟಿಂಗ್ ಅಂತ ಇರುತ್ತೆ. ನೀವು ಚೆಕ್ ಮಾಡಬೇಕಾಗುತ್ತೆ ನಿಮ್ಮ ಫೋನಲ್ಲಿ ಯಾವುದೇ ಅಂತ. ಗೈಸ್, ನನ್ನ ಫೋನಲ್ಲಿ ಅಡಿಷ್ನಲ್ ಸೆಟ್ಟಿಂಗ್ ಅಂತ ಇದೆ. ಗೈಸ್, ಇವು ಈ ಸೆಟ್ಟಿಂಗಲ್ಲಿ ನೀವು ಒಂದು ಸೆಟ್ಟಿಂಗ್ ಮಾಡಬೇಕಾಗುತ್ತೆ, ಇಂಪಾರ್ಟೆಂಟ್ ಸೆಟ್ಟಿಂಗು. ಅದು ಏನಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಏನಕ್ಕೆ ಅಂದರೆ ಹೆಚ್ಚಿನ ವಿಡಿಯೋ ಮಾಡೋಕ್ಕೆ ನಮಗೊಂದು ಮೋಟಿವೇಶನ್ ಸಿಗುತ್ತೆ ಒಂದು ಲೈಕ್ ಮಾಡಿದರೆ. ಹಾಗಾಗಿ ಒಂದು ಲೈಕ್ ಮಾಡಿ. ಜೊತೆಗೆ ನಿಮ್ಮ ಫೋನ್ ಯಾವುದು ಪ್ರತಿಯೊಬ್ಬರು ಕಮೆಂಟ್ ಮಾಡಿ. ನಿಮ್ಮ ಫೋನನ್ನು ಕಮೆಂಟ್ ಮಾಡಿದರೆ ನಿಮ್ಮ ಫೋನಲ್ಲಿರುವಂಥ ಸೆಟ್ಟಿಂಗ್ ಬಗ್ಗೆ ಹೆಚ್ಚಿನ ವಿಡಿಯೋ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಪ್ರತಿಯೊಬ್ಬರು ಕಮೆಂಟ್ ಮಾಡಿ. ಜೊತೆಗೆ ನಿಮ್ಮ ಮೊಬೈಲ್ ಯೂಸ್ ಮಾಡುವಂಥ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಖಂಡಿತವಾಗಿ ಅವ್ರಿಗೆ ಇಷ್ಟ ಆಗುತ್ತೆ. ತುಂಬ ಮಂದಿ ಇದೇ ಪ್ರಾಬ್ಲಮ್ನ ಫೇಸ್ ಮಾಡ್ತಿದ್ದಾರೆ. ಹಾಗಾಗಿ ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಗೈಸ್, ಇಲ್ಲಿ ಅಡಿಷ್ನಲ್ ಸೆಟ್ಟಿಂಗ್ನಲ್ಲಿ ಬಾಟಮಲ್ಲಿ ಬ್ಯಾಕಪ್ ಆ್ಯಂಡ್ ರೀಸೆಟ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ರೀಸೆಟ್ ಫೋನ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. Don't worry, ಇಲ್ಲಿ ನೀವು ಫೋನ್ನ ರೀಸೆಟ್ ಮಾಡೋಕ್ಕಾಗತ್ತೆ ಇಲ್ಲ, ನೀವು ಇಲ್ಲಿ ಸೆಟ್ಟಿಂಗನ್ನು ಮಾತ್ರ ಚೇಂಜ್ ಮಾಡಬೇಕಾಗತ್ತೆ. ಸಿಂಪಲಾಗಿ ನೋಡ್ಬೋದು, ಇಲ್ಲಿ ರೀಸೆಟ್ ಆಲ್ ಸೆಟ್ಟಿಂಗ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಏನಕ್ಕೆ ಅಂತ ಹೇಳಿದ್ರೆ ಕೆಲವೊಮ್ಮೆ ನೀವು ಫೋನ್ ತಗೊಂಡ ನಂತರ ಏನಾರ ರಾಂಗ್ ಸೆಟ್ಟಿಂಗ್ ಮಾಡಿರ್ತೀರಿ, ಆ ರಾಂಗ್ ಸೆಟ್ಟಿಂಗ್ನಿಂದ ನಿಮ್ಮ ಫೋನಲ್ಲಿ ರಾಂಗ್ ಸೆಟ್ಟಿಂಗ್ನಿಂದ ಬ್ಯಾಟ್ರಿ ಕನ್ಸ್ಯೂಮ್ ಆಗ್ತಿರುತ್ತೆ. ಹಾಗಾಗಿ ನೀವು ಇಲ್ಲಿ ರಾಂಗ್ ಆಗಿರುವಂಥ ಸೆಟ್ಟಿಂಗನ್ನು ಒಮ್ಮೆ ರೀಸೆಟ್ ಮಾಡಬೇಕಾಗತ್ತೆ. ಅದಕ್ಕಾಗಿ ಮೊದಲನೇದಾಗಿ ನೀವು ಇಲ್ಲಿ ರೀಸೆಟ್ ಆಲ್ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ನಿಮ್ಗೆ ಇಲ್ಲಿ ರೀಸೆಟ್ ಆಲ್ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡ್ತೀನಿ ನಾನು ಮತ್ತೊಮ್ಮೆ. ಇವಾಗ ಮತ್ತೊಮ್ಮೆ ಕೇಳುತ್ತೆ, ಸಿಂಪಲಾಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇವಾಗ ನಿಮ್ಮ ಫೋನಲ್ಲಿ ಯಾವುದೆಲ್ಲ ರಾಂಗ್ ಸೆಟ್ಟಿಂಗ್ನಿಂದ ಬ್ಯಾಟ್ರಿ ಖಾಲಿ ಆಗ್ತಿರ್ತು ಬೇಗ, ಅದೆಲ್ಲ ಸೆಟ್ಟಿಂಗ್ ರೀಸೆಟ್ ಆಗುತ್ತೆ. ಇವಾಗ ನಿಮ್ಮ ಬ್ಯಾಟ್ರಿ ಇವಾಗ ತುಂಬ ಇನ್ಕ್ರೀಸ್ ಆಗುತ್ತೆ. ಇದು ಒಂದೇ ಸೆಟ್ಟಿಂಗ್ ಆದ ನಂತರ ನೆಕ್ಸ್ಟ್ ನೀವು ಇಲ್ಲಿ ಬ್ಯಾಕ್ ಬರಬೇಕಾಗತ್ತೆ. ಬ್ಯಾಕ್ ಬಂದ ನಂತರ ನೆಕ್ಸ್ಟ್ ನಿಮ್ಗೆ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಸೆಟ್ಟಿಂಗ್ ನೀವು ಪ್ರತಿಯೊಬ್ಬರು ಮಾಡಬೇಕು, ಪ್ರತಿಯೊಂದು ಫೋನಲ್ಲಿ ಸಿಗುತ್ತೆ. ಇಲ್ಲಿ ನೋಡ್ಬೋದು ಬ್ಯಾಟ್ರಿ ಅಂತ ಇರುತ್ತೆ. ಬ್ಯಾಟ್ರಿ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಬ್ಯಾಟ್ರಿ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ಇಲ್ಲಿ ಇಂಪಾರ್ಟೆಂಟು ಕೆಳಗಡೆ ಮೋರ್ ಸೆಟ್ಟಿಂಗ್ ಅಂತ ಇರುತ್ತೆ, ಮೋರ್ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್, ಇವಾಗ ನಿಮ್ಮದಿಲ್ಲಿ ಬೈ ಡಿಫಾಲ್ಟಾಗಿ ನಿಮ್ಮ ಫೋನಲ್ಲಿ ಇಲ್ಲಿ ಹೈ ಪರ್ಫಾರ್ಮೆನ್ಸ್ ಮೋಡ್ ಆನ್ ಆಗಿರುತ್ತೆ. ಹೈ ಪರ್ಫಾರ್ಮೆನ್ಸ್ ಮೋಡ್ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿ ಮೊಬೈಲ್ ವರ್ಕ್ ಆಗುತ್ತೆ. ಬಟ್ ಇಲ್ಲಿ ನಿಮ್ಮ ಬ್ಯಾಟ್ರಿ ಜಾಸ್ತಿ ಕನ್ಸ್ಯೂಮ್ ಆಗುತ್ತೆ. ಹಾಗಾಗಿ ಇದನ್ನು ನೀವು ಇಲ್ಲಿ ಆಫ್ ಮಾಡ್ಕೋಬೇಕಾಗುತ್ತೆ. ಪ್ರತಿಯೊಬ್ಬರು ಇವಾಗ ಇದನ್ನು ನಿಮ್ಮ ಫೋನಲ್ಲಿ ಚೆಕ್ ಮಾಡಿ ನೋಡಿ, ಇದು ಆನ್ ಆಗಿರುತ್ತೆ. ಇದನ್ನು ನೀವು ಇವಾಗಲೇ ಆಫ್ ಮಾಡಬೇಕಾಗುತ್ತೆ. ನಂತರ ಕೆಳಗಡೆ ಸ್ಲೀಪ್ ಸ್ಟ್ಯಾಂಡ್ ಬೈ ಆಪ್ಟಿಮೈಸೇಷನ್ ಅಂತ ಇರುತ್ತೆ. ಇದು ನಿಮ್ಮ ಫೋನಲ್ಲಿ ಆಫ್ ಇದ್ದರೆ ಇಮಿಡಿಯೇಟ್ ಇದನ್ನು ಆನ್ ಮಾಡ್ಕೊಳ್ಳಿ. ಸೊ ಇದೇನು ಮಾಡುತ್ತೆ, ನಿಮ್ಮ ಫೋನಲ್ಲಿ ಎಕ್ಸ್ಟ್ರಾ ಬ್ಯಾಟ್ರಿ ಯೂಸ್ ಆಗ್ತಿದ್ರೆ, ಓವರ್ ಯೂಸ್ ಆಗ್ತಿದ್ರೆ ಅದನ್ನು ಇಲ್ಲಿ ರೆಡ್ಯೂಸ್ ಮಾಡಿ ನಿಮ್ಮ ಬ್ಯಾಟ್ರಿನ ಸೇವ್ ಮಾಡುತ್ತೆ. ಸೊ ಎರಡನ್ನು ಇಲ್ಲಿ ಚೆಕ್ ಮಾಡಬೇಕಾಗತ್ತೆ ಗೈಸ್. ಇದಾದ ನಂತರ ನೀವು ಇಲ್ಲಿ ಇಂಪಾರ್ಟೆಂಟು ಕೆಳಗಡೆ ನೋಡ್ಬೋದು, ಆ್ಯಪ್ ಬ್ಯಾಟ್ರಿ ಮ್ಯಾನೇಜ್ಮೆಂಟ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಗೈಸ್. ಇವಾಗ ನೀವು ಇಲ್ಲಿ ಒಂದು ಇಂಪಾರ್ಟೆಂಟ್ ಸೆಟ್ಟಿಂಗ್ ಮಾಡಬೇಕು. ಏನಂತ ಹೇಳಿದ್ರೆ, ಯಾವುದೆಲ್ಲ ಅಪ್ಲಿಕೇಶನ್ ನೀವು ಜಾಸ್ತಿ ಯೂಸ್ ಮಾಡಲ್ಲ, ಅಪ್ಲಿಕೇಶನ್ ನೀವು ಸೆಲೆಕ್ಟ್ ಮಾಡಬೇಕಾಗತ್ತೆ. ಅಂದರೆ ತುಂಬ ರೇರಾಗಿ ಯೂಸ್ ಮಾಡುವಂಥ ಅಪ್ಲಿಕೇಶನ್ ಸೆಲೆಕ್ಟ್ ಮಾಡಿಕೊಂಡು ನಂತರ ಅದ್ರ ಮೇಲೆ ಕ್ಲಿಕ್ ಮಾಡಿ, ಕೆಳಗಡೆ ಫೋರ್ ಸ್ಟಾಪ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ಏನಾಗುತ್ತೆ, ಅಪ್ಲಿಕೇಶನ್ ಏನೂ ಆಗಲ್ಲ, ಬಟ್ ಇದು ಬ್ಯಾಕ್ಗ್ರೌಂಡಲ್ಲಿ ಸ್ಟಾಪ್ ಆಗುತ್ತೆ, ರನ್ ಆಗಲ್ಲ. ಇದರಿಂದ ನಿಮ್ಮ ಬ್ಯಾಟ್ರಿ ಸೇವ್ ಆಗುತ್ತೆ. ಬಟ್ ಅಪ್ಲಿಕೇಶನ್ ಏನೂ ಆಗಲ್ಲ, ಮತ್ತೆ ನೀವು ಓಪನ್ ಮಾಡಿದಾಗ ಅದು ಓಪನ್ ಆಗುತ್ತೆ. ಈ ರೀತಿಯಾಗಿ ನೀವು ಇಲ್ಲಿ ಯಾವುದೆಲ್ಲ ಅಪ್ಲಿಕೇಶನ್ ನೀವು ತುಂಬ ಕಡಿಮೆ ಯೂಸ್ ಮಾಡ್ತೀರಿ ಅದನ್ನು ಈ ರೀತಿಯಾಗಿ ನೀವು ಫೋರ್ಸ್ ಸ್ಟಾಪ್ ಮಾಡಬೇಕಾಗತ್ತೆ ಗೈಸ್. ಇದಾದ ನಂತರ ಇನ್ನೊಂದು ಸೆಟ್ಟಿಂಗ್ ಮಾಡಬೇಕು ಇಂಪಾರ್ಟೆಂಟು. ಇಲ್ಲಿ ಪವರ್ ಸೇವಿಂಗ್ ಮೋಡ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸ್ಟಾಪಲ್ಲಿ ಪವರ್ ಸೇವಿಂಗ್ ಮೋಡ್ ಅಂತಿದೆ, ಇದನ್ನು ಆನ್ ಮಾಡ್ಕೊಳ್ಳಿ ಗೈಸ್. ಇಲ್ಲಿ ಪವರ್ ಸೇವಿಂಗ್ ಮೋಡ್ ಅಂತಿದೆ, ಸಿಂಪಲ್ ಆಗಿ ಇದನ್ನು ಆನ್ ಮಾಡ್ಕೊಳ್ಳಿ. ಇವಾಗ ಏನಾಗುತ್ತೆ, ಪವರ್ ಸೇವಿಂಗ್ ಮೋಡ್ ಆನ್ ಮಾಡ್ತಿದ್ದಾಗನೇ ಸೊ ನಿಮ್ಗೆ ಅನ್ನೆಸರಿಯಾಗಿ ನಿಮ್ಮ ಮೊಬೈಲಲ್ಲಿ ಬ್ಯಾಟ್ರಿ ಎಲ್ಲೆಲ್ಲ ಖಾಲಿ ಆಗ್ತಿರುತ್ತೆ, ಎಲ್ಲ ಪ್ರೋಗ್ರಾಮ್ ಸ್ಟಾಪ್ ಆಗುತ್ತೆ, ಇದರಿಂದ ನಿಮ್ಮ ಬ್ಯಾಟ್ರಿ ಜಾಸ್ತಿ ಬರುತ್ತೆ. ಅದೇ ರೀತಿ ಕೆಳಗೆ ನೋಡ್ಬೋದು, ಸೂಪರ್ ಪವರ್ ಸೇವಿಂಗ್ ಮೋಡ್ ಅಂತಿದೆ. ಇದನ್ನು ನೀವು ಆನ್ ಮಾಡಿದರೆ ಕೆಲವೊಂದು ಅಪ್ಲಿಕೇಶನ್ ಮಾತ್ರ ನೀವು ಲಿಮಿಟಲ್ಲಿ ಯೂಸ್ ಮಾಡೋಕ್ಕಾಗುತ್ತೆ. ಬಟ್ ನೀವು ಇದನ್ನು ಆನ್ ಮಾಡಿದ್ದು ಯಾವುದಾದ್ರೆ ನಿಮ್ಮ ಬ್ಯಾಟ್ರಿ ಕಂಪ್ಲೀಟಾಗಿ ನಿಮಗೆ 3 ಪಟ್ಟು 4 ಪಟ್ಟು ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರೆ, ನಿಮಗೆ ನಾರ್ಮಲ್ ನಮಗೆ 5 ಗಂಟೆ ಬರ್ತಿದ್ರೆ ಇದನ್ನು ಆನ್ ಮಾಡ್ತಿದ್ದಾಗನೇ 15 ಗಂಟೆ ಅಥವಾ 20 ಗಂಟೆ, 25 ಗಂಟೆ ಈ ರೀತಿಯಾಗಿ ಬರುತ್ತೆ. ಹಾಗಾಗಿ ಇದನ್ನು ಚೆಕ್ ಮಾಡ್ಕೊಳ್ಳಿ. ಪವರ್ ಸೇವಿಂಗ್ ಮೋಡ್ ಮತ್ತು ಸೂಪರ್ ಪವರ್ ಸೇವಿಂಗ್ ಮೋಡನ್ನು ನೀವು ಯಾವಾಗಲೂ ಯೂಸ್ ಮಾಡಲ್ಲ, ಆವಾಗ ಆನ್ ಮಾಡಿದರೆ ತುಂಬ ನಿಮ್ಮ ಬ್ಯಾಟ್ರಿ ಎಕ್ಸ್ಟೆಂಡ್ ಆಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕೂಡಲೇ ಶೇರ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಯಾವ ಫೋನ್ ಯೂಸ್ ಮಾಡ್ತಿದ್ದೀರೋ ಅದನ್ನು ಕಮೆಂಟ್ ಮಾಡಿ, ಯೂಸ್ಫುಲ್ ಅನಿಸಿದರೆ ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡೋದು.